Hi hello, welcome to Swayam Saviruchi and vlogs. ಅನ್ನದಾತ ಸುಖಿ ಭವ. ನಾನು ಇವತ್ತು ಕಬ್ಬಿಣಾಂಶ ಮತ್ತು ಕ್ಯಾಲ್ಸಿಯಂ ಹೇರಳವಾಗಿರುವಂತಹ ರಾಗಿ ಮುದ್ದೆನ ಮಾಡ್ತಾಯಿದ್ದೀನಿ. ಬನ್ನಿ ಯಾವ ಥರ ಮಾಡೋದು ರಾಗಿ ಮುದ್ದೆನ ಅಂತ ನೋಡೋಣ. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು ರಾಗಿ ಮುದ್ದೆ. ಇವಾಗ ನೋಡಿ, ನಾನು ಒಂದು ಪಾತ್ರೆಗೆ ಈ ಕಪ್ಪಿಂದ ಮೂರು ಕಪ್ ನೀರನ್ನು ಹಾಕ್ತಾಯಿದ್ದೀನಿ. ಇದು ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ನೀರು ಕುದಿ ಬರಬೇಕು. ಇವಾಗ ಒಂದು ಸ್ಪೂನಷ್ಟು ರಾಗಿ ಹಿಟ್ಟಿಗೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಈ ರೀತಿ ಹಾಕೋದ್ರಿಂದ ಮುದ್ದೆ ಗಂಟು ಗಂಟಾಗಲ್ಲ, ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಇದು ಹಿಟ್ಟು ಹಾಕಿದ ಮೇಲೆ ಮತ್ತೆ ಸ್ವಲ್ಪ ಕುದಿ ಬರಬೇಕು, ಕುದೀತಾ ಇರಬೇಕು ನೀರು. ಇದರಲ್ಲಿ ಕಬ್ಬಿಣಾಂಶ ಮತ್ತು ಕ್ಯಾಲ್ಸಿಯಂ ಹೇರಳವಾಗಿರುತ್ತೆ. ಈ ರೀತಿ ಮಕ್ಕಳಿಗೆ ಮಾಡಿಕೊಡಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ರಾಗಿ. ಇವಾಗ ನೋಡಿ ಕುದಿ ಬರ್ತಾ ಇದೆ. ಇವಾಗ ನೋಡಿ, ನಾನು ಈ ಕಪ್ಪಿಂದ ಎರಡು ಅರ್ಧ ಕಪ್ಪು ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇದು ಪರ್ಫೆಕ್ಟ್ ಆದ ಅಳತೆ. ಈ ರೀತಿಯೇ ಮಾಡಿ, ಸ್ವಲ್ಪನೂ ಗಂಟಾಗಲ್ಲ, ಕರೆಕ್ಟಾಗಿ ಬರುತ್ತೆ. ಇವಾಗ ಎರಡು ಅರ್ಧ ಹಿಟ್ಟನ್ನು ಹಾಕ್ತಿದ್ದೀನಿ, ಎರಡು ಅರ್ಧ ಕಪ್ಪು ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಹಾಕಿ ಸ್ವಲ್ಪ ವಾಪಲ್ಲೇ ಸ್ವಲ್ಪ ಇದನ್ನು ಬೇಯಿಸ್ಕೋಬೇಕು. ಲಿಡ್ ಕ್ಲೋಸ್ ಮಾಡಿ ಈ ಥರ ಮಿಕ್ಸ್ ಮಾಡಬಾರ್ದು ಇವಾಗ ಅದನ್ನು. ಇವಾಗ ನೋಡಿ, ಒಂದೆರಡು ನಿಮಿಷ ವಾಪಲ್ಲೇ ಚೆನ್ನಾಗಿ ಬೆಂದಿರುತ್ತೆ ಅದು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ನಿಮ್ಮ ಹತ್ರ ಕಟ್ಟಿಗೆ ಸ್ಪೂನ್ ಇದ್ದರೆ ಕಟ್ಟಿಗೆ ಸ್ಪೂನು ಅಥವಾ ಸ್ಟೀಲು ಯಾವುದಾದ್ರೂ ತೊಗೊಂಡು ಮಾಡ್ಬೋದು. ಬೆಟರ್ ಅಂದರೆ ಕಟ್ಟಿಗೆದ್ರಲ್ಲೇ ಮಾಡಬೇಕು, ಚೆನ್ನಾಗಿ ಬರುತ್ತೆ ಮುದ್ದೆ ಮಾತ್ರ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಎಕ್ಸ್ಟ್ರಾ ನೀರನ್ನು ಹಾಕಕ್ಕೆ ಹೋಗಬೇಡಿ, ಇದು ಪರ್ಫೆಕ್ಟಾಗಿ ಬರುತ್ತೆ. ಯಾರು ಬೇಕಾದರೂ ಸುಲಭವಾಗಿ ಮಾಡ್ಕೋಬೋದು. ಇವಾಗ ಮುದ್ದೆ ಮಾಡೋಕ್ಕೆ ಬರಲ್ಲಪ್ಪ ಅನ್ನೋರು ಸಹ ಈಸಿಯಾಗಿ ಮಾಡ್ಕೋಬೋದು. ತುಂಬ ತುಂಬ ಈಸಿ ಇದೆ ಮುದ್ದೆ ಮಾಡೋದು ಕೂಡ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಮಿಕ್ಸ್ ಆಗಿದೆ. ಇವಾಗ ಒಂದು ಐದು ನಿಮಿಷ ಇದನ್ನು ವಾಪಲ್ಲೇ ಸ್ಟೋವ್ನ ಮಧ್ಯಮ ಉರಿಯಲ್ಲಿಟ್ಟು ವಾಪಲ್ಲೇ ಬಿಸ್ಕೋಬೇಕು. ಇವಾಗ ಒಂದು ಐದು ನಿಮಿಷ ಆಗಿದೆ ನೋಡಿ, ಚೆನ್ನಾಗಿ ಹಿಟ್ಟು ಬೆಂದಿರುತ್ತೆ. ಇವಾಗ ಇದನ್ನು ನೋಡಿ, ಒಂದು ಬಟ್ಟೆ ಹಿಡ್ಕೊಂಡು ಪಾತ್ರೆ ಈ ಥರ ಹಿಡ್ಕೊಂಡು ಚೆನ್ನಾಗಿ ಇದನ್ನು ಈ ಥರ ನಾದ್ಕೊಳ್ಳಿ. ಅದಕ್ಕೆ ಕಟ್ಟಿಗೆ ಸೌಟನ್ನೇ ತೊಗೋಬೇಕು ಆದಷ್ಟು. ನೋಡಿ, ಈ ರೀತಿ ಚೆನ್ನಾಗಿ ಈ ರೀತಿ ಸ್ಮೂತ್ ಆಗೋವರೆಗೂ ಚೆನ್ನಾಗಿ ಥರ ನಾದ್ಕೋಬೇಕು ಇದನ್ನು.
ನೋಡಿ, ಈ ಮುದ್ದೆ ಮಾಡೋದು ಕಷ್ಟನೇ ಅಲ್ಲ, ಈಸಿಯಾಗಿ ಮಾಡ್ಕೋಬೋದು. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ರಾಗಿ. ನೋಡಿ, ಇದು ಕರೆಕ್ಟಾಗಿ ಆಗಿದೆ ಅಂದರೆ ನೋಡಿ, ಈ ಥರ ಕೈಯಿಂದ ಈ ಥರ ಹಿಡಿದ್ರೆ ಸ್ವಲ್ಪನೂ ಹತ್ತಬಾರ್ದು. ಈ ರೀತಿ ಇದ್ದರೆ ಕರೆಕ್ಟಾಗಿ ಆಗಿದೆ ಅಂತ. ಸ್ವಲ್ಪನೂ ಕೈಗೆ ಅಂಟಲ್ಲ, ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಂದಿದೆ ನೋಡಿ. ಇವಾಗ ನಮ್ಗೆ ಸಣ್ಣ ಸೈಜ್ ಬೇಕಂದರೆ ಸಣ್ಣ ಸೈಜು, ದೊಡ್ಡ ಸೈಜ್ ಬೇಕಂದರೆ ದೊಡ್ಡ ಸೈಜಲ್ಲಿ ರಾಗಿ ಮುದ್ದೆನ ಮಾಡ್ಕೋಬೋದು. ಇವಾಗ ಚಿಕ್ಕ ಮಕ್ಕಳು ದೊಡ್ಡ ಸೈಜ್ ಹಾಕಿದರೆ ಅದರಲ್ಲಿ ಸ್ವಲ್ಪ ತಿಂದು ಸ್ವಲ್ಪ ಬಿಟ್ಟು ಬಿಡ್ತಾರೆ. ಹಾಗಾಗಿ ಅವರಿಗೆ ಚಿಕ್ಕ ಸೈಜಲ್ಲೇ ಮಾಡ್ಬೋದು. ದೊಡ್ಡವರಿಗೆ ದೊಡ್ಡ ದೊಡ್ಡ ಸೈಜಲ್ಲಿ ಮಾಡ್ಕೋಬೋದು. ದೊಡ್ಡ ಸೈಜಲ್ಲಿ ನೋಡಿ, ಈ ರೀತಿ ಮಾಡಿದರೆ ಚಿಕ್ಕ ಮಕ್ಕಳಿಗೆ ಪರವಾಗಿಲ್ಲ, ದೊಡ್ಡ ಸೈಜಲ್ಲಿ ಮಾಡ್ಕೋಬೋದು. ಇದು ದೊಡ್ಡ ಸೈಜಲ್ಲಿ ಮಾಡಿದ್ದೀನಿ ನೋಡಿ. ಇವಾಗ ನಾನು ತೊಗೊಂಡಿರುವಂತಹ ಹಿಟ್ಟಲ್ಲಿ ಎರಡು ಅರ್ಧ ಕಪ್ ರಾಗಿ ಹಿಟ್ಟಲ್ಲಿ ಐದರಿಂದ ಆರು ರಾಗಿ ಮುದ್ದೆ ರೆಡಿಯಾಗಿವೆ. ಸ್ವಲ್ಪ ಕೈಗೆ ನೀರನ್ನು ಹಚ್ಚಿಕೊಂಡು ಈ ಥರ ಮಾಡ್ಕೊಳ್ಳಿ. ಇದು ಚಿಕನ್ ಸಾರು ಜೋಡಿ ಅಂತೂ ಸೂಪರ್ ಕಾಂಬಿನೇಷನ್ನು. ರಾಗಿ ಮುದ್ದೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಮ್ಮ ಚಾನಲ್ನ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಇವಾಗ ಆರೋಗ್ಯಕರವಾದಂತಹ ರಾಗಿ ಮುದ್ದೆ ರೆಡಿಯಾಗಿದೆ ನೋಡಿ. ಇದರಲ್ಲಿ ಕ್ಯಾಲ್ಸಿಯಂ ಮತ್ತು ಕಬ್ಬಿಣ ಅಂಶ ತುಂಬ ಹೇರಳವಾಗಿರುತ್ತೆ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.